ರೈತರು ಯಾವ ರೀತಿ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ ನಾವೆಲ್ಲ ನೋಡ್ತಾ ಇದ್ವಿ. 80-90% ಇವತ್ತು ತೊಗರಿ ಇರ್ಬೋದು, ಉದ್ದಿರ್ಬೋದು, ಸೋಯಾಬೀನ್ ಇರ್ಬೋದು, ಹೆಸರು, ಅಂದ್ರೆ ಯಾವುದೇ ರೈತರಿಗೆ ಈ ಬಾರಿ ಬೆಳೆ ಚೆನ್ನಾಗಿ ಬಂದಿದ್ರು ಸಹ ಕಳೆದ 2 ತಿಂಗಳಿಂದ ಏನು ಭೀಕರ ಮಳೆ, ಅತಿವೃಷ್ಟಿ, ಮತ್ತೊಂದು ಕಡೆ ಜಲಾಶಯಗಳಿಂದ ಹೆಚ್ಚು ನೀರನ್ನ ಒಳಹರಿವು ಆಗಿರುವ ಪರಿಣಾಮವಾಗಿ ಇವತ್ತು ನದಿ ತೀರದಲ್ಲೂ ಕೂಡ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಇಲ್ಲೂ ಕೂಡ ಮಳೆ ಹೆಚ್ಚಾಗಿ ಸಂಪೂರ್ಣ ಇವತ್ತು ನಾಶ ಆಗಿರುವಂತದ್ದು. ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ, ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು ಈ ಭಾಗದ ರೈತರ ಒತ್ತಾಯ ಏನು ರಾಜ್ಯ ಸರ್ಕಾರಕ್ಕೆ ಅಂತ ಹೇಳಿದ್ರೆ, ರೈತರ ಬಗ್ಗೆ ಈ ರಾಜ್ಯ ಸರ್ಕಾರ ಕಣ್ ತೆರೆದು ನೋಡ್ಬೇಕಾಗ್ತದೆ. ಮಾನವೀಯತೆ ದೃಷ್ಟಿಯಿಂದ ಈ ನಾಡಿನ ಬೆನ್ನೆಲುಬಾಗಿರುವಂತಹ ರೈತನ ಸಂಕಷ್ಟಕ್ಕೆ ಸ್ಪಂದನೆ ಮಾಡಬೇಕಾಗಿರುವಂತದ್ದು ರಾಜ್ಯ ಸರ್ಕಾರದ ಆದ್ಯ ಕರ್ತವ್ಯ. ಹಾಗಾಗಿ ರೈತರ ಅಪೇಕ್ಷೆ ಇರುವಂತದ್ದು ಬೆಳೆ ಸಾಲ ಇದೆ, ಅದನ್ನ ಮನ್ನಾ ಮಾಡಬೇಕು ಅನ್ನುವ ಒತ್ತಾಯವನ್ನು ಕೂಡ ನಮ್ಮ ರೈತ ನಾಯಕರು ಮಾಡ್ತಾ ಇರುವಂತದ್ದು. ಹಿಂದೆನೂ ಕೂಡ ಬಿಜೆಪಿ ಸರ್ಕಾರ ಇದ್ದಾಗ ಇದೇ ರೀತಿ ಅತಿವೃಷ್ಟಿ ಪರಿಸ್ಥಿತಿ ಬಂದಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ರು, ಒಂದು ಕ್ಷಣ ಕೈಕೊಟ್ಟು ಕೂತಿರ್ಲಿಲ್ಲ. ಬೀದರು, ರಾಯಚೂರು, ಗುಲ್ಬರ್ಗ, ಬಳ್ಳಾರಿ, ಬೆಳಗಾವಿ ಸ್ವತಃ ಮುಖ್ಯಮಂತ್ರಿಗಳಿಗೆ ಅವರೇ ಹೋಗಿದ್ರು. ಆಗ ಮುಖ್ಯಮಂತ್ರಿಗಳ ವಿನಂತಿ ಮಾಡ್ತೇನೆ, ವೈಮಾನಿಕ ಸಮೀಕ್ಷೆಲ್ಲ ಬದಿಗಿಟ್ಟು ಕೃಷಿ ಸಚಿವರನ್ನ, ಕಂದಾಯ ಸಚಿವರನ್ನ, ನಿಮ್ಮ ಉಸ್ತುವಾರಿ ಸಚಿವರನ್ನು ಕೂಡ ಕರ್ಕೊಂಡ್ ಬಂದು ಗ್ರೌಂಡ್ ಅಲ್ಲಿ ಹಕೀಕತ್ ಏನಿದೆ ಅದನ್ನ ಅರ್ಥ ಮಾಡ್ಕೊಂಡ್ರೆ ರೈತರಿಗೆ ನ್ಯಾಯ ಕೊಡೋದಕ್ಕೆ ಸಾಧ್ಯ ಆಗ್ತದೆ.